ಪೌರಾಯುಕ್ತರಿಗೆ ಒತ್ತಡ ಹಾಕಿ ಒಂದು ಗಡುವನ್ನು ಕೊಟ್ಟ ನಂತರದಲ್ಲಿ ಆ ಗಡುವಿನ ಒಳಗೆ ಅವರಿಗೆ ಸರ್ಕಾರದಿಂದ ಮಂಜೂರಾತಿಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಬಿಜೆಪಿಗೆ ಸಲ್ಲತ್ತೆ ಅಂತೇಳಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎರಡನೆಯ ಮಾನಸಿಕ ಮೇಲುಗೈ, ವಿಧಾನಸಭಾ ಚುನಾವಣೆಯಲ್ಲಿ ಒಂದು ವ್ಯವಸ್ಥಿತ ಅಪಪ್ರಚಾರಕ್ಕೆ ಸಿಕ್ಕ ಜಯ ಕಾಂಗ್ರೆಸ್ಸಿಗೆ, ನಮಗೊಂದು ಆಕಸ್ಮಿಕ ಆಘಾತಕಾರಿ ಸೋಲು. ಆ ಸಂದರ್ಭದಲ್ಲಿ ಸ್ವಲ್ಪ ಪ್ರಮಾಣದ ಮತಗಳನ್ನು ನಾವು ಕಡಿಮೆನೂ ಕೂಡ ನಗರದಲ್ಲಿ ಪಡೆದಿದ್ವಿ. ನಂತರದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮೆಲ್ಲರ ಪ್ರಯತ್ನ, ಮತದಾರರ ಆಶೀರ್ವಾದ ದೊಡ್ಡ ಮಟ್ಟದಲ್ಲಿ ಬಿಜೆಪಿಗೆ ಇಡೀ ಸಾಗರ ಕ್ಷೇತ್ರದಲ್ಲಿ, ಸಾಗರ ನಗರದಲ್ಲಿ, ಗ್ರಾಮಾಂತರದಲ್ಲಿ, ಹೊಸನಗರದಲ್ಲಿ ಬಹುಮತ ಸಿಕ್ಕಿರೋದು ಬಿಜೆಪಿಗೆ ಸಂದಿರ್ತಕ್ಕಂಥ ಬಹಳ ದೊಡ್ಡ ವಿಷಯ. ಬಿಜೆಪಿಯ ಕಾರ್ಯಕರ್ತರಿಗೆ ಸಿಕ್ಕಿರ್ತಕ್ಕಂಥ ಮಾನಸಿಕ ಮೇಲುಗೈ ಇದು ಎರಡನೇ ಸಲ. ಮೂರನೇದು, ರಾಜ್ಯದಿಂದ ಕರೆ ಬರುತ್ತೆ, ಜಿಲ್ಲೆಯಿಂದ ಕರೆ ಬರುತ್ತೆ. ಒಂದಿಷ್ಟು ಕ್ಷೇತ್ರದ ಆಸಕ್ತಿ ಹೇಗಿರಬೇಕು ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಹಿಂದುತ್ವದ ವಿರುದ್ಧವಾಗಿ ಲೋಕಸಭೆಯಲ್ಲಿ ಮಾತನಾಡಿದಾಗ ಸಾಗರ ನಗರ ಘಟಕದವರು ತಾವೇ ಸೇರ್ ಮಾಡಿದ್ರಿ, ಅದಕ್ಕೂ ಕೂಡ ನಗರದ ಸಮಿತಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಮೊನ್ನೆಯ ಮೀಟಿಂಗ್, ಹೊಸ ಕ್ರಿಯಾ ಯೋಜನೆ ಮಾಡಲಿಕ್ಕೆ ಅವಕಾಶ ಕೊಡಲ್ಲ, ಹಳೆಯ ಕ್ರಿಯಾ ಯೋಜನೆ ನಮ್ಮ ಅವಧಿನಲ್ಲಿ ಏನಿತ್ತು ಆ ಕ್ರಿಯಾ ಯೋಜನೆಗೆ ರೀಟೆಂಡರ್ ಮಾಡಬೇಕು ಅಂತಕ್ಕಂಥದ್ದನ್ನು ಆಗ್ರಹಪೂರ್ವಕವಾಗಿ ಒತ್ತಿ ಹೇಳಿದ್ವಿ. ಯೋಚನೆ ಮಾಡಿದ್ರಿ, ಆಡಳಿತಾಧಿಕಾರಿಯಾಗಿ AC ಅವರಿಗೆ ಅಲ್ಲಿ ಆಗಿರ್ತಕ್ಕಂಥ ವಿಷಯಗಳನ್ನು ಮನವರಿಕೆ ಮಾಡಿಕೊಟ್ರಿ. ಮೀಟಿಂಗ್ನಲ್ಲಿ ನಮ್ಮ ಸಾಮರ್ಥ್ಯದ 50% ಆಕ್ಟ್ ಮಾಡಿದ್ರಿ. ಮತ್ತೆ ಯಾರು ಎಷ್ಟು ಮಾತಾಡಿದ್ರಿ, ಏನು ಮಾತಾಡಿದ್ರಿ, ಹಸೆ ಚಟ ಒಂದು 1 ಕೋಟಿ ಕೊಡಕ್ಕೆ ಬರುತ್ತೆ ಅನ್ನೋದು ಅಲ್ಲಿಯ ವ್ಯವಸ್ಥೆ ಮತ್ತು ಹುನ್ನಾರ. ನಮ್ಮನ್ನ ಯಾಕೆ ನಗರಸಭಾ ಸದಸ್ಯರಾಗಿ ಕೂರಿಸಿದ್ದಾರೆ? ಬಿಜೆಪಿ ಮೇಲೆ ಯಾಕೆ ವಿಶ್ವಾಸ ಇಟ್ಟಿದ್ದಾರೆ? ನಗರದ ನಾಗರಿಕರ ಬೆವರನ್ನ, ನಗರದ ನಾಗರಿಕರ ಆಸ್ತಿಯನ್ನ ಹರಾಜಾಗ್ಲಿಕ್ಕೆ ಇವ್ರು ಬಿಡಲ್ಲ ಅಂತಕ್ಕಂಥ ವಿಶ್ವಾಸ ಬಿಜೆಪಿ ಮೇಲೆ, ಹಾಗಾಗಿ ಬಹುಮತ ಕೊಟ್ಟಿದ್ದಾರೆ. ಆ ಕೆಲಸ ನಾವು ಮಾಡಬೇಕು. ಆ ಪೂರ್ವ ತಯಾರಿ ಸಭೆಗೆ ನಮ್ಗೆ ಪುರ್ಸೊತ್ತಿರಲ್ಲ, ಕರಿಬೇಕು, ಬರೋದೇ ಒಂದು ಉಪಕಾರ ಆಗದಾರೆ. ಯಾರು ಬಂದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದರ ಮಹತ್ವ ಹಿತ ಕಾಯಬೇಕಾದಂಥ ಸಬ್ಜೆಕ್ಟ್ಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇತ್ತು. ಅದಕ್ಕೆ ಸದಸ್ಯರುಗಳು ಬರದೆ ಹೋದರೆ ನಾವು ಅದನ್ನು ಪರಿಣಾಮಕಾರಿಯಾಗಿ ಪ್ರಶ್ನೆ ಮಾಡೋಕ್ಕಾಗತ್ತಾ? ಆಗ ರಾಜ್ಯದ ಒಂದು ಅಪೇಕ್ಷೆ ಇರುತ್ತೆ, ಮೊದಲ ಬಾರಿಗೆ ತಾಲೂಕು ಇನ್ನೇನು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಜಾಗೃತಿ ಕಾರ್ಯಕ್ರಮ ಸಾಕಾಗಿದೆಯಾ? ಎಲ್ಲಾಗಿದೆ. ಒಬ್ಬ ಹಾಸ್ಪಿಟ್ಲಿಗೆ ಬಂದವರು ಬೆಡ್ ಕೊಡಬೇಕು ಅಂತಂದ್ರೆ ಅಲ್ಲಿ ಯಾರೋ ಕಾಂಗ್ರೆಸ್ ಪುಡಾರಿದ್ದು ಇನ್ಫ್ಲೂಯೆನ್ಸ್ ಬೇಕಾಗತ್ತೆ. ಇತ್ತ ನಮ್ಮ ಕಾಲದಲ್ಲಿ ಯಾವುದೇ ವ್ಯಕ್ತಿ ಆಗಲಿ ಹೋದ್ರೆ ಸಾಗರದ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಇಡೀ ಶಿವಮೊಗ್ಗ ಜಿಲ್ಲೆನಲ್ಲ, ಕರ್ನಾಟಕದಲ್ಲೆಲ್ಲ ಅಂತ ಸೇವೆ ಸಿಗತ್ತೆ ಅಂತಕ್ಕಂಥ ಮಾತು ಮಾನ್ಯ ಹಾಲಪ್ಪನವ್ರ ನೇತೃತ್ವದಲ್ಲಿ ಆಗಿದೆ.
ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಕೆಳಗಡೆ ಮಲ್ಕೊಳಕ್ಕೆ, ನೆಲ ಮೇಲೆ ಮಲ್ಕೊಳಕ್ಕೆ ಅಲ್ಲೊಬ್ಬ ಕಾಂಗ್ರೆಸ್ ಪುಡಾರಿ ಇನ್ಫ್ಲೂಯೆನ್ಸ್. ನಾಚಿಕೆ ಆಗಲ್ಲ ನಮಗೆ ಇದನ್ನ ಸಹಿಸ್ಕೊಂಡಿರ್ತೀವಿ ಅಂತಂದ್ರೆ? ದಯಮಾಡಿ, ನಾನು ಬೈತಾ ಇಲ್ಲ. ಮತ್ತೆ ಹೆಸರು ಮೇಲೆ ಬಂದಿದ್ದಾರಲ್ಲ, ಹೆಸರು ಮೇಲೆ ಮಲ್ಕೊಂಡಿದ್ದಾರಲ್ಲ, ಮಾಡ್ಬೇಕಲ್ಲ. ಬೇರೆ ಬಿಲ್ಡಿಂಗ್ನಲ್ಲಿ ಬೆಡ್ಗಳನ್ನ ಕೊಡಿಸ್ಲಿ. ಸರ್ಕಾರ ಸತ್ತು ಹೋಗಿದ್ಯಾ? ಎಲ್ಲೆಲ್ಲೋ ಕೊರೋನಾ ಬಂದ ನಂತರದಲ್ಲಿ ಕ್ಯೂರ್ ಆದ ಹಾಸ್ಟೆಲ್ಗಳನ್ನೆಲ್ಲ ಆಸ್ಪತ್ರೆಯಾಗಿ ಪರಿವರ್ತನೆ ಮಾಡಿದ್ವಲ್ಲ, ಈ ಸರ್ಕಾರಕ್ಕೆ ತಾಕತ್ತಿಲ್ವಾ, ಈ ಶಾಸಕರಿಗೆ ತಾಕತ್ತಿಲ್ವಾ ಅಂತಕ್ಕಂಥ ಪ್ರಶ್ನೆನ ಬಿಜೆಪಿ ಕಾರ್ಯಕರ್ತರನ್ನ ನಾವು ಕೇಳಬೇಕು ಬೇಡ? ನಿರ್ಮೂಲನೆಗೆ ಬೇಕಾಗಿರ್ತಕ್ಕಂಥ ಲಾರ್ವಾ ನಿರ್ಮೂಲನೆ ಬೇಕಾದಂಥ ಕ್ರಮ ತಾಲೂಕಾಡಳಿತದಿಂದ ಆಗ್ತಾ ಇಲ್ಲ. ಕೆಡಿಪಿ ಸಭೆ ನಡೆದ್ರೆ ಡೆಂಗ್ಯೂ ಬಗ್ಗೆ ಪ್ರಸ್ತಾಪ ಆಗತ್ತಾ? ಗಂಭೀರವಾದ ಚರ್ಚೆ ನಡೆಯುತ್ತಾ? ಪರಿಹಾರದ ಕ್ರಮಗಳು ಕಂಡ್ಕೊಳ್ತಾರ? ಡಿ.ಕೆ. ಶಿವಕುಮಾರ್ ಅಂತೆ, ಸಿದ್ದರಾಮಯ್ಯ ಅಂತೆ, ದರ್ಶನ್ ಅಂತೆ, ಆ ಮೂರು ಸುತ್ತ ಸುತ್ತರಿತಾ ಇದ್ದಾರೆ. ಸತ್ತು ಹೋಗ್ತಾ ಇದ್ದಾರೆ. ಇಡೀ ಊರು ಡೆಂಗ್ಯೂನೊಳಗೆ ನರಳ್ತಾ ಇದ್ದಾರೆ. ಅನೇಕ ಸಂಗತಿಗಳಿದೆ ಇದರ ಬಗ್ಗೆ.